ಹಲೋ ಸ್ನೇಹಿತರೆ, ಇಂದಿನ ವಿಡಿಯೋದ ಮೊದಲ ಪ್ರಶ್ನೆ, ಪ್ಲಾಸ್ಟಿಕ್ ಸರ್ಜರಿಯ ಪಿತಾಮಹ ಎಂದು ಯಾರನ್ನು ಕರೆಯುವರು? Option A Charaka, option B Sushruta, option C Mendel, option D Patanjali. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸುಶ್ರುತ. ಸುಶ್ರುತರವರನ್ನು ಪ್ಲಾಸ್ಟಿಕ್ ಸರ್ಜರಿಯ ಪಿತಾಮಹ ಎಂದು ಕರೆಯುವರು. ಎರಡನೆಯ ಪ್ರಶ್ನೆ, ಭಾರತದಲ್ಲಿ ವಿದ್ಯುತ್ ಪಡೆದ ಮೊದಲ ನಗರ ಯಾವುದು? Option A Belagavi, option B Madhya Pradesh, option C Bengaluru, option D Rajasthan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು. ಭಾರತದಲ್ಲಿ ವಿದ್ಯುತ್ ಪಡೆದ ಮೊದಲ ನಗರ ಬೆಂಗಳೂರು ಆಗಿದೆ. ಮೂರನೆಯ ಪ್ರಶ್ನೆ, ಟುವರ್ಡ್ಸ್ ಫ್ರೀಡಮ್ ಇದು ಯಾರ ಆತ್ಮಚರಿತೆಯಾಗಿದೆ? Option A Nehru, option B Indira Gandhi, option C Vajpayee, option D VP Singh. ಈ ಪ್ರಶ್ನೆಗೆ ಸರಿಯಾದ ಉತ್ತರ option A Nehru. Towards freedom ಇದು ನೆಹರೂರವರ ಆತ್ಮಚರಿತ್ರೆಯಾಗಿದೆ. ನಾಲ್ಕನೆಯ ಪ್ರಶ್ನೆ, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಉದ್ಘಾಟಿಸಿದವರು ಯಾರು? Option A Rajiv Gandhi, option B Indira Gandhi, option C Vajpayee, option D Manmohan Singh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಅವರು ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯನ್ನು ಉದ್ಘಾಟಿಸಿದರು. ಐದನೆಯ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಮೊದಲು ಪಂಚಾಯತ್ ರಾಜನ್ನು ಉದ್ಘಾಟಿಸಿದರು? Option A Karnataka, option B Rajasthan, option C Kerala, option D Tamil Nadu. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸ್ಥಾನ್. ರಾಜಸ್ಥಾನದಲ್ಲಿ ಮೊದಲು ಪಂಚಾಯತ್ ರಾಜನ್ನು ಉದ್ಘಾಟಿಸಿದರು. ಆರನೆಯ ಪ್ರಶ್ನೆ, ನಡೆದಾಡುವ ವಿಶ್ವವಿದ್ಯಾಲಯ ಎಂದು ಯಾರನ್ನು ಕರೆಯುವರು? Option A Herophilus, option B Plato, option C Aristotle, option D Homer. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅರಿಸ್ಟಾಟಲ್. ಅರಿಸ್ಟಾಟಲ್ ಅವರನ್ನು ನಡೆದಾಡುವ ವಿಶ್ವವಿದ್ಯಾಲಯ ಎಂದು ಕರೆಯುವರು. ಏಳನೆಯ ಪ್ರಶ್ನೆ, ಸರ್ವಜ್ಞ ಎಂದು ಯಾರನ್ನು ಕರೆಯುವರು? Option A Basavanna, option B ರಮಾನಂದರು, option C Shankaracharya, option D Kabira. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಶಂಕರಾಚಾರ್ಯ. ಶಂಕರಾಚಾರ್ಯರವರನ್ನು ಸರ್ವಜ್ಞ ಎಂದು ಕರೆಯುವರು. ಎಂಟನೆಯ ಪ್ರಶ್ನೆ, ಬಕ್ಸಾರ್ ಕದನವು ಯಾವಾಗ ನಡೆಯಿತು? Option A 1700, option B 1764, option C 1750, option D 1857. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 1764. ಬಕ್ಸಾರ್ ಕದನವು 1764ರಲ್ಲಿ ನಡೆಯಿತು. ಒಂಬತ್ತನೆಯ ಪ್ರಶ್ನೆ, ಮೊದಲ ಆಂಗ್ಲೋ ಮೈಸೂರು ಯುದ್ಧವು ಯಾವ ಒಪ್ಪಂದದ ಮೂಲಕ ಕೊನೆಗೊಂಡಿತು? ಆಪ್ಷನ್ ಎ ಮದ್ರಾಸ್ ಒಪ್ಪಂದ, ಆಪ್ಷನ್ ಬಿ ಮಂಗಳೂರು ಒಪ್ಪಂದ, ಆಪ್ಷನ್ ಸಿ ಶ್ರೀರಂಗಪಟ್ಟಣ ಒಪ್ಪಂದ, ಆಪ್ಷನ್ ಡಿ ಮೈಸೂರು ಒಪ್ಪಂದ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮದ್ರಾಸ್ ಒಪ್ಪಂದ. ಮೊದಲ ಆಂಗ್ಲೋ ಮೈಸೂರು ಯುದ್ಧವು ಮದ್ರಾಸ್ ಒಪ್ಪಂದದ ಮೂಲಕ ಕೊನೆಗೊಂಡಿತು. 10ನೆಯ ಪ್ರಶ್ನೆ, ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? Option A Nijalingappa, option B B D Jatti, option C K C Reddy, option D Dharam Singh. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Please support me guys.